ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi M G R ಕಿಚನ್ಗೆ ಸ್ವಾಗತ. ನಾವಿವತ್ತು ನಮ್ಮ ಉತ್ತರಕರ್ನಾಟಕ ಸ್ಪೆಷಲ್ ಗುಗ್ರಿ ಯಾವ ರೀತಿ ಮಾಡೋದಂತ ಇವತ್ತು ನಿಮಗೆ ತೋರಿಸ್ಕೊಡ್ತೀವಿ. ಇಲ್ಲಿ ನಾವು ಎರಡು ಟೈಪ್ನಲ್ಲಿ ಮಾಡಿ ಗುಗ್ರಿ ಇದನ್ನು. ಇದು ಭಾಳ ರುಚಿಯಾಗಿರ್ತೈತಿ, ಆಮೇಲೆ ಅಷ್ಟೇ ಹೆಲ್ದಿ ಆದಂಥ ಒಂದು ರೆಸಿಪಿ ಇದು. ಹಂಗಂದ್ರೆ ಇದನ್ನ ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಈಗ ಗುಗ್ರಿ ಮಾಡೋಕೆ ಫಸ್ಟ್ ಇಲ್ಲಿ ನಾವೆಲ್ಲ ಕಾಳುಗಳನ್ನ ರಾತ್ರಿನೇ ನೆನೆಯಕ್ಕೆ ಹಾಕೊಂಡಿವಿ. ಇಲ್ಲಿ ನಾವು ಗೋಧಿ, ಜೋಳ, ಆಮೇಲೆ ಕಡಲೆಕಾಳು, ಶೇಂಗಾ ಇವು ನಾಲ್ಕು ಐಟಮ್ನ ಯೂಸ್ ಮಾಡೀವಿ ಇಲ್ಲಿ. ಇವನ್ನಷ್ಟನ್ನು ಒಂದೊಂದು ಕಪ್ ಸೇಮ್ ಅಳತಿದ್ದು ತೊಗೊಂಡಿವಿ. ಒಂದು ಕಪ್ ಗೋಧಿ, ಒಂದು ಕಪ್ ಜೋಳ, ಒಂದು ಕಪ್ ಶೇಂಗಾ ಬೀಜ, ಒಂದು ಕಪ್ಪು ಕಡಲೆಕಾಳು. ಇವನ್ನಷ್ಟನ್ನು ರಾತ್ರಿ ನೆನೆಯಕ್ಕೆ ಹಾಕಿದ್ವಿ. ಈಗ ಮುಂಜಾನೆ ನೀರು ಬಸಿದಿಟ್ಕೊಂಡಿವಿ ಇದನ್ನು. ಯಾಕಂದ್ರೆ ಜೋಳದ ನೆನೆಯಕ್ಕೆ ಟೈಮ್ ಹಿಡಿತೈತಲ್ಲ, ಹಿಂಗಾಗಿ ಸ್ವಲ್ಪ ಒಂದು ರಾತ್ರಿ ನೆನೆಯಕ್ಕೆ ಇಟ್ಕೊಂಡ್ರೆ ಬೆಳಗಿನ ಅಷ್ಟಿಗೆ ಈ ರೀತಿ ನೆನೆದಿರ್ತಾವೆ. ಈಗ ನೆಕ್ಸ್ಟ್ ಇವನ್ನ ಕುಕ್ಕರ್ನ್ಯಾಗ ಹಾಕಿ ಒಂದು ಐದಾರು ಸೀಟಿ ಅಂದ್ರೆ ಫುಲ್ ಹಣ್ಣಂಗೆ ಕುದಿಸ್ಕೋಬೇಕು. ಯಾಕಂದ್ರೆ ಜೋಳದ ಕುದಿಯೋಕೆ ಟೈಮ್ ಹಿಡಿತೈತಲ್ಲ, ಅದಕ್ಕೊಂದು ಐದಾರು ಸೀಟಿ ಹೊಡೆಸಿ ಕುದಿಸ್ಕೋಬೇಕು. ಇಲ್ಲಿ ನಾವು ನಾಲ್ಕು ಕಾಳು ಯೂಸ್ ಮಾಡ್ಕೊಂಡಿವಿ. ನೀವು ಇದಕ್ಕೆ ಅಕಸ್ಮಾತ್ ಹೆಸರು ಕಾಳು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಇದ್ರಡನ್ನ ಹಾಕ್ಬೇಡ್ರಿ. ಯಾಕಂದ್ರೆ ಜಲ್ದಿನ ಹೆಸರು ಕಾಳು ಜಲ್ದಿನ ಕುದ್ದು ರಾಡ್ಯದಂಗೆ ಆಗ್ಬಿಡ್ತೈತೆ, ಮೆತ್ತಗಾಕತಿ. ಅದಕ್ಕೆ ಹೆಸರು ಕಾಳನ್ನ ಸಪ್ರೇಟ್ ನೆನೆ ಹಾಕ್ಕೊಂಡು ಅದನ್ನ ಸಪ್ರೇಟ್ ಹಂಗೆ ಹೊರಗೆ ಒಂದೇ ಕುದಿ ಕುದಿಸ್ಕೊಂಡು ಆಮೇಲೆ ಬೇಕಾದ್ರೆ ನಾವು ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಇವು ನಾಲ್ಕು ಸೇಮ್ ಕುದಿಯೋಕೆ ಸೇಮ್ ಇರ್ತಾವಲ್ಲ, ಅದ್ರ ಸಲುವಾಗಿ ನಾವು ನಾಲ್ಕೂ ಸೇರಿಸಿ ನೆನೆ ಹಾಕಿವಿ. ನೀವು ಹೆಸರು ಕಾಳು ಬೇಕಂದ್ರೆ ಸಪ್ರೇಟಾಗಿ ಬಾಯ್ಲ್ ಮಾಡಿ ಹಾಕೋಬೋದು. ಈಗ ಈಗ ಇದನ್ನಿಷ್ಟನ್ನು ಕುಕ್ಕರ್ನಾಗ ಹಾಕಿ ಒಂದು ಐದು ಸೀಟಿ ಹೊಡ್ಸೋಣ. ಒಂದು ಏಳು ಸೀಟಿ ಹೊಡೆಸಿದ ಮೇಲೆ ಈ ರೀತಿ ಹಣ್ಣಂಗೆ ಕುದಿರ್ತಾವೆ. ಯಾಕಂದ್ರೆ ಗೋಧಿ ಜೋಳ ಕುದಿಯೋಕೆ ಟೈಮ್ ಬೇಕಲ್ಲ, ಅದಕ್ಕೆ ಹಿಂಗಾಗಿ ಏಳು ಸೀಟಿರ ಹೊಡೆಸ್ಬೇಕು ನಾವು. ಒಂದು ಏಳು ಅಥವಾ ಎಂಟು ಸೀಟಿ ಹೊಡೆಸಿದ್ರೆ ಈ ರೀತಿ ಪೂರ್ತಿ ಹಣ್ಣಂಗೆ ಕುದ್ದು ಬರ್ತೈತಿ. ಈಗ ಇದನ್ನು ಎರಡು ರೀತಿಲಿ ನಾವು ಒಗ್ಗರಣೆ ಹಾಕ್ಕೊಂಡು ತಿನ್ಬೋದು. ಒಂದು ಒಗ್ಗರಣೆ ಹಾಕಿ, ಒಂದು ಒಗ್ಗರಣೆ ಹಾಕ್ಲಾರ್ದನ ಹಂಗೆ ಕಲಿಸ್ಕೋಬೋದು. ಎರಡು ರೀತಿಲಿ ನಾವು ಮಾಡಿ ತೋರಿಸ್ತೀವಿ. ಫಸ್ಟ್ ಇದಕ್ಕೆ ಒಗ್ಗರಣೆ ಹಾಕ್ಕೊಂಡು ಯಾವ ರೀತಿ ಗುಗ್ಗರಿ ಮಾಡ್ಕೊಳ್ಳೋದು ಅಂತ ನೋಡೋಣ ಬರ್ರಿ. ಫಸ್ಟು ಒಂದು ಪಾತ್ರೆ ಒಳಗೆ ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕೋರಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಸಾಸಿವೆ, ಜೀರಿಗೆ ಒಗ್ಗರಣೆ. ಆಮೇಲೆ ಇಲ್ಲಿ ಒಗ್ಗರಣೆ ನಾವು ಸ್ವಲ್ಪ ಡ್ರೈ ಫ್ರೂಟ್ಸು ಯೂಸ್ ಮಾಡ್ಕೊಳಕತ್ತೀವಿ. ಗೋಡಂಬಿ ಮತ್ತು ಬದಾಮನ್ನ ಹಾಕೊಳಕತ್ತೀವಿ. ಅವು ಜೀರಿಗೆ ಸಾಸಿವೆ ಚಟ್ಪಟ್ ಅಂದಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ರಿ. ಮಾಡ್ಕೊಂಡು ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಖಾರಕ್ಕಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ವಿ ಸಣ್ಣಂಗೆ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಇವೆಷ್ಟು ಹಾಕಿ ಕೈ ಆಡಿಸ್ಕೊಂಡ್ಬಿಡ್ರಿ. ಈ ಒಗ್ಗರಣೆಗೀಗ ಗುಗ್ಗರಿ ಏನು ಕುದಿಸಿಟ್ಕೊಂಡಿರ್ತೀವಲ್ಲ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ಹುಳಿಗೆ ಸ್ವಲ್ಪ ನಿಂಬೆ ಹಿಂಡ್ಕೊರಿ ಅದಕ್ಕೆ, ಆಮೇಲೆ ಕೊತ್ತಂಬರಿ ಸೊಪ್ಪು ಇದಿಷ್ಟು ಹಾಕಿ ಚೆನ್ನಾಗಿ ಕೈ ಆಡಿಸ್ಕೊಂಡ್ಬಿಟ್ರೆ ಒಗ್ಗರಣೆ ಹಾಕಿದಂಥ ಗುಗ್ಗರಿ ರೆಡಿ ಆಕತ್ತೆ. ಆಮೇಲೆ ಇದು ಕುದಿಸಿರ್ತೀವಲ್ಲ, ಆಮೇಲೆ ನೀರಿನ ಅಂಶ ತನಕ ಸ್ವಲ್ಪ ನೀರನ್ನ ಪ್ಲೇಟ್ ಇಟ್ಟು ಬಸದು ನೀರೆಲ್ಲ ತಕ್ಕೋಬೇಕು. ಇದ್ರದ್ದು ಸ್ವಲ್ಪ ಅದು ಗಂಜಿ ಇಷ್ಟು ಬಿಡ್ತೈತಿ, ಯಾಕಂದ್ರೆ ಗೋಧಿ ಹಾಕಿರ್ತೀವಲ್ಲ, ಹಿಂಗಾಗಿ ಸ್ವಲ್ಪ ಗಂಜಿ ಟೈಪ್ ಬಿಡ್ತೈತಿ ಇದು. ಆದ್ರೆ ಹೆಚ್ಚಿಗೆ ಏನಾದ್ರು ನೀರಾಗೈತಂದ್ರೆ ನಿಮ್ಮದು ನೀರು ಬಸದು ಬರೀ ಕಾಳಷ್ಟನ್ನ ತೊಗೋಬೇಕು ಹಿಂಗೆ.
ಈಗ ಒಗ್ಗರಣೆ ಹಾಕಿದಂಥ ಗುಗ್ಗರಿ ರೆಡಿ ಆಗ್ಯಾವ. ಈಗ ನೆಕ್ಸ್ಟ್ ಇನ್ನು ಒಗ್ಗರಣೆ ಹಾಕ್ಲಾರ್ದ ಹಂಗೆ ಡ್ರೈ ಆಗಿ ವೆಜಿಟೇಬಲ್ಸ್ ಹಾಕಿ ನಾವು ಒಂಥರ ಮಾಡ್ಕೋಬೋದು. ಅದನ್ನ ಯಾವ ರೀತಿ ಮಾಡ್ಬೋದು ಅಂದ್ರೆ, ಒಗ್ಗರಣೆ ಹಾಕ್ಲಾರ್ದ ಹಂಗೆ ಡ್ರೈ ಕಲಸ್ಕೋಬೇಕಂದ್ರೆ ಇಲ್ಲಿ ನಾವು ಸೌತೆಕಾಯಿ ಹೆಚ್ಚಿಟ್ಕೊಂಡಿವಿ ಸಣ್ಣಂಗೆ ಸಿಪ್ಪಿ ತೆಗೆದು, ಕ್ಯಾರೆಟು, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಆಮೇಲೆ ಅವು ಕಾಳು ಏನು ಕುದಿಸಿಟ್ಕೊಂಡಿರ್ತೀವಲ್ಲ ಅವನ್ನ ಇಟ್ಕೊಂಡಿವಿ. ಈಗ ಇದಕ್ಕೆ ಈ ವೆಜಿಟೇಬಲ್ಸ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಯಾವುದೇ ರೀತಿ ಒಗ್ಗರಣೆ ಹಾಕಂಗಿಲ್ಲ. ಈ ರೀತಿ ನೀವು ಡಯಟ್ ಮಾಡೋರು ಇರ್ತಾರಲ್ಲ ಅವರು ಈ ರೀತಿ ಮಾಡ್ಕೊಂಡು ತಿಂದ್ರಂತೂ ಇದು ಟೇಸ್ಟ್ ಅನಿಸ್ತೈತಿ. ಆಮೇಲೆ ಮಕ್ಕಳಿಗೆಲ್ಲ ಇದಕ್ಕೆ ಸ್ವಲ್ಪ ಚಾಟ್ ಮಸಾಲೆ ಎಲ್ಲ ಹಾಕ್ತೀವಲ್ಲ, ಇನ್ನೂ ಟೇಸ್ಟ್ ಅನಿಸ್ತೈತಿ ಇದು. ಇಲ್ಲಿ ಖಾರಕ್ಕೆ ನಾವು ಇದಕ್ಕೆ ಕೆಂಪು ಮೆಣಸಿನ್ಕಾಯಿ ಪೌಡ್ರ್ ಹಾಕೊಳಕತ್ತೀವಿ. ಖಾರ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಖಾರ ಪುಡಿ ಹಾಕ್ಕೊಡ್ರಿ. ಆಮೇಲೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ. ಇಲ್ಲಿ ಹುಳಿ ಟೊಮೆಟೊ ಹಾಕೊಂಡ್ವಿ, ಮತ್ತು ಇನ್ನೂ ಸ್ವಲ್ಪ ಹುಳಿ ಬೇಕಂದ್ರೆ ನೀವು ಮ್ಯಾಲೆ ನಿಂಬೆಹಣ್ಣನ್ನ ಹಿಂಡ್ಕೋಬೋದು. ಈಗ ಚೆನ್ನಾಗಿ ಇದೆಲ್ಲ ಮಿಕ್ಸ್ ಆಗೋಂಗೆ ಕಲಿಸ್ಕೋಬೇಕು ನೀವು. ಬೇಕಂದ್ರೆ ನೀವು ಇದಕ್ಕೆ ಇನ್ನೂ ಮ್ಯಾಗ ಮಿಕ್ಸರ್ ಬರ್ತೈತಲ್ಲ, ಶೇವು ಖಾರ ಅದರ ಮಿಕ್ಸರ್ನು ಕೂಡ ಹಾಕೋಬೋದು ನೀವು ಇದ್ರ ಮೇಲೆ. ಇದನ್ನು ಗುಗ್ಗರಿ ಅಂತೇಳಿ ನಮ್ಮ ಉತ್ತರಕರ್ನಾಟಕ ಕಡೆ ಎಲ್ಲ ಮಕ್ಕಳದ್ದು ನಾಮಕರಣ ಇರ್ತೈತಲ್ಲ, ಅವತ್ತಿನ ದಿನ ಕಂಪಲ್ಸರಿ ಮಾಡ್ತಾರೆ. ಇದನ್ನ ಕಂಪಲ್ಸರಿ ಮಾಡಿ ಮ ಯಾರು ಹೆಸರಿಡಕ್ಕೆ ಬಂದಿರ್ತಾರಲ್ಲ ಹುಡುಗರು, ಮಕ್ಕಳ ಹೆಸರಿಡಕ್ಕೆ ಏನು ಕರೆದಿರ್ತೀವಲ್ಲ ಮಂದಿಗೆ, ಅವ್ರಿಗೆಲ್ಲರಿಗೂ ಇದನ್ನು ಕೊಟ್ಟು ಕಳಿಸ್ತಾರೆ ಬಟ್ಲದಾಗ. ಭಾಳ ಹೆಲ್ದಿ ಆದಂಥ ಒಂದು ಇದು ರೆಸಿಪಿ ಇದು. ಈಗ ಎರಡು ಥರದಲ್ಲಿ ಗುಗ್ಗರಿನ ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ಕೊಟ್ಟಿವಿ. ಇದು ಅತ್ಯಂತ ಹೆಲ್ದಿ ಆದಂಥ ಫುಡ್ ಇದು. ಯಾಕಂದರೆ ಇಲ್ಲಿ ಇದ್ರೊಳಗೆ ಏಕದಳ, ದ್ವಿದಳ ಎಲ್ಲ ಧಾನ್ಯಗಳನ್ನು ಮಿಕ್ಸ್ ಮಾಡಿರ್ತೀವಲ್ಲ, ಭಾಳ ಹೆಲ್ದಿ ಆದಂಥ ಫುಡ್ ಇದು. ಆಮೇಲೆ ಇಲ್ಲಿ ನೀವು ಡ್ರೈ ಏನು ಕಲಿಸ್ಕೊಂಡಿರಿ, ನಾವು ಹಂಗೆ ಹಸಿದ ಕಲಿಸ್ಕೊಂಡಿವಲ್ಲ, ಅದ್ರಲ್ಲಿ ನೀವು ಸ್ವೀಟ್ ಕಾರ್ನ್ ಯೂಸ್ ಮಾಡ್ಕೋಬೋದು. ಮತ್ತು ನಿಮಗೆ ಏನಾರು ಬೇಕಂದ್ರೂ ಅದಕ್ಕೆ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ಕೋಬೋದು. ಆಮೇಲೆ ಇಲ್ಲಿ ಕೆಲವೊಬ್ಬರು ಮೆಕ್ಕೆಜೋಳ ಅಥವಾ ಗೊಂಜಾಳ ಅಂತೀವಿ ನೋಡ್ರಿ ನಮ್ಮ ಕಡೆ, ಅದನ್ನು ಹಾಕೋಬೋದು. ಹೆಸರು ಕಾಳನ್ನು ಮೊದಲೇ ಹೇಳಿದ್ದೆ ನಾನು ನಿಮಗೆ, ಹೆಸರು ಕಾಳು ಹಾಕೋದ್ರಿಂದ ಸಪ್ರೇಟ್ ಕುದಿಸಿದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಈ ರೀತಿಯಾಗಿ ಒಮ್ಮೆ ನೀವು ಗುಗ್ಗರಿನ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.